ಹಳೆ ಸಂತೆಮಾಳ, ಚಾಮರಾಜನಗರ ರೋಡು, ಬಂಡಾರಮ್ಮನ ದೇವಸ್ಥಾನದ ಹತ್ತಿರ, ಮಹೇಶ್ ಸ್ಕೂಟ್ರ್ ಗ್ಯಾರೇಜು. ನಾವು ಕಾಂಪೌಂಡ್ ನಿರ್ಮಾಣ ಮಾಡೋಕ್ಕೆ ಕೇಳಿದ್ವು ಲೈಸೆನ್ಸು. ಫಸ್ಟು ನಮಗೆ ಕಾಂಪೌಂಡ್ ನಿರ್ಮಾಣಕ್ಕೆ ನಾವು ಲೈಸೆನ್ಸ್ ತಗೊಂಡಿದ್ವು. ಏನು ತಗೊಂಡಿದ್ವು ಅಂದರೆ, ಒಂದು 2 ವರ್ಷದ ಹಿಂದ್ಗಡೆ ನಾವು 2-3, 2 ವರ್ಷ 2.5 ವರ್ಷನೇ ಆಗಿದ್ದು ತಗೊಂಡಿದ್ದು. ತಗೊಂಡಿದ್ದಾಗ ನಮ್ಮ ಅಪ್ಪ ಅವರು ಸತ್ತೋಗ್ಬಿಟ್ರು. ಆ ಸತ್ತೋದಂಥ ಟೈಮಲ್ಲಿ ನಮಗೆ ಯಾವುದೇ ದುಡ್ಡು ಅನುಕೂಲತೆ ಇರಲಿಲ್ಲ.
ನಾನು ಹುಷಾರಿಲ್ಲ, ನೀನು ಹುಷಾರು.
ಅದಾದಮೇಲೆ ನಾನು ಸತ್ತೋದಾಗ ನಾನು ಆ ಮಣ್ಣು ಮಾಡೋಕ್ಕೆ ನಾನು ಬರ್ನೇ ಇಲ್ಲ, ನೀವು ಹುಷಾರಿಲ್ಲ, ನಾನು ಆರೋಗ್ಯ ಕೆಟ್ಟೋಗಿ ಕೋಮಾ ಸ್ಟೇಜಲ್ಲಿದ್ದೆ. ಅಂಥ ಟೈಮಲ್ಲಿ ನಮ್ಮ ಕಾಂಪೌಂಡ್ ಲೈಸೆನ್ಸ್ ಇದ್ರೂ ಕಟ್ಕೊಳ್ಳೋಕೆ ಆಗಲಿಲ್ಲ. ನೀ ಅದಾದಂಥ ಟೈಮಲ್ಲಿ ಸುಮ್ಮನೆ ಅದನ್ನ ಉಳ್ಕೊತಂಗೆ. ಅದಾದಮೇಲೆ ಒಂದು ಸ್ವಲ್ಪ ದಿವಸ ಬಿಟ್ಟು ನಾವು ಕಟ್ಕೊಳ್ಳೋಣ ಅಂತ ಹೋದಾಗ ಪಕ್ಕದವರು ತಡೆದ್ರು. ಯಾಕಪ್ಪ ಅಂತಂದೆ, ನೀವು ಇಲ್ಲಿ ಕಟ್ಟಾಗಿಲ್ಲ ಇದು ಅಂತಂದರು. ಆಗ ನಾವು ಕಂಪ್ಲೇಂಟ್ ಕೊಟ್ಟು, ಕಂಪ್ಲೇಂಟ್ ಕೊಟ್ಟಾಗ ಲೈಸೆನ್ಸ್ ಇದೆ, ಆಮೇಲೆ ನಮಗೆ ರೆಕಾರ್ಡ್ಸ್ ಇದೆ, ಆಮೇಲೆ ಕಂದಾಯ ಕಟ್ಟಿದ್ದೀನಿ ಅಂದ್ಬಿಟ್ಟು ಮೇಡಮ್ ಅವ್ರಿಗೆಲ್ಲ ತೋರಿಸ್ದೆ. ಮೇಡಮ್ ಅವ್ರು ಏನು ಮಾಡಿದ್ರು, RIನ ಕರೆದು ಅಲ್ಲಿ ಹೋಗಿ ಜಾಗನ ಪರಿಶೀಲನೆ ಮಾಡಿ ನೀನು ತೋರಿಸು ಅಂತ, ಏನಿದೆ ನೋಡ್ಕೊಬರೋ ಅಂತ ಹೇಳಿದ್ರು. ನೋಡ್ಕೊ ಬಂದಾದ್ಮೇಲೆ RI ಅವರು ಕರೆಕ್ಟ್ ಇದೆ ಮೇಡಮ್ ಅವರೇ ಅಂತಂದರು. ಆಗ ಅವ್ರಿಗೆ ಕಟ್ಟೋಕ್ಕೆ ಅನುಮತಿ ಕೊಡಿ ಅಂತಂದರು. ಅನುಮತಿ ಕೊಟ್ಟಾದ್ಮೇಲೆ ಅವ್ರಿಗೆ ನೀವು ತಡೆಯೋಂಥ ಹಕ್ಕಿಲ್ಲ ಅಂತ ಪಕ್ಕದವ್ರಿಗೆ ಹೇಳಿದ್ರು. ಅವ್ರು ಏನು ಮಾಡಿದ್ರು, ಆಯಿತು ಅಂದ್ಬಿಟ್ಟು ಒಪ್ಕೊಂಡು ಅವರು ಕೊಟ್ಟು ಕಳ್ಸಾದ್ಮೇಲೆ ಇದ್ದರು. ಆದರೆ ಬೆಳಗ್ಗೆ ತಿರುಪನ ತಡೆದ್ರು. ಬೆಳಿಗ್ಗೆ ತಡೆದಾದಾಗ ನಾವು ಇವ್ರಿಗೆ ಹೇಳೋಕ್ಕಾಗಲ್ಲ, ಮೇಡಮ್ ಅವ್ರು ರಜದಲ್ಲೇ ಇದ್ದಾರೆ ಅಂದ್ಬಿಟ್ಟು ನಾವು ಹೋಗಿ ಕಂಪ್ಲೇಂಟ್ ಮಾಡಿದ್ವಿ. ಎಲ್ಲಿ? ಪೊಲೀಸ್ ಸ್ಟೇಷನಲ್ಲಿ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿದಾಗ ಪೊಲೀಸ್ನವ್ರು ಕರೆಸಿ, ನಿಮ್ಮ ಕಂಪ್ಲೇಂಟ್ ಆಗಿದೆ ಬಪ್ಪ ಇಲ್ಲಿ ಅಂತ ಕರೆಸಿ ಕೇಳಿದ್ರು. ಸಾಹೇಬರು ಸುಧಾ ಬಂದು ಪರಿಶೀಲನೆ ಮಾಡಿದ್ದಾರೆ ಅವ್ರಿಗೆ, ಯಾಕೆ ಹಿಂಗೆ ಮಾಡ್ತಾಯಿದ್ದೀರಾ ತೊಂದರೆನ ನೀವು ಅಂತ.
ಸರ್ಕಲ್ ಇನ್ಸ್ಪೆಕ್ಟರ್ ಬಂದು
ಆದರೂ ಅವರು ಬಂದು ಇದು ಮಾಡಲಿಲ್ಲ. ಲಾಸ್ಟಲ್ಲಿ ಬಂದು ಇವ್ರೇನು ಮಾಡಿದ್ರು, ಕರೆಸಿ ಎಂಕ್ವೈರಿ ಮಾಡಿದಾಗ ಮುಚ್ಚಳಿಕೆ ಬರ್ಕೊಟ್ರು, ಯಾವುದೇ ರೋಡಿಲ್ಲ ಅಲ್ಲಿ ಸರ್, ನಮ್ಗೆ ಇದಕ್ಕೇನು ಇಲ್ಲ ಸರ್ ತೊಂದರೆ, ಅವ್ರು ಮಾಡ್ಕೋಬೋದು ಸರ್ ಅಂತ ಬರ್ಕೊಟ್ರು. ಬರ್ಕೊಟ್ಟಾದ್ಮೇಲೆ ನೀವು ಕಟ್ಕೊ ಹೋಗಿ, ಈ ಸತಿ ಏನೂ ಇಲ್ಲ, ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ನೆಕ್ಸ್ಟು ಅದರ ನಾಳೆಗೆ ತಿರುಪನ ನೆಕ್ಸ್ಟು ಇವರು ಸ್ಟಾರ್ಟ್ ಮಾಡಿದ್ರು. ಯಾರು? ಪ್ರವೀಣ ಅನ್ನೋನು. ಪ್ರವೀಣ ಅನ್ನೋನು ಇಷ್ಟೆಲ್ಲ ಅವ್ರಿಗೆ ಹೇಳ್ಕೊಟ್ಟು ಮಾಡಿಸ್ತಾ ಇರೋದು ಅಂತ ಆಮೇಲೆ ಗೊತ್ತಾಯ್ತು ನಮಗೆ. ಪ್ರವೀಣ ಇವನಿಗೆ ಏನೇನೋ ಹಿಂದ್ಗಡೆಗೆ ರೋಡು ಅವಶ್ಯಕತೆ ಇಲ್ಲ, ರೋಡಿಲ್ಲ, ಅವನಿಗೆ ಏನೂ ಇಲ್ಲ, ಅವನೇ ಕಟ್ಟಿರೋದೇ ಅಕ್ರಮ ಕಟ್ಟಿದ್ದಾನೆ ಬಿಲ್ಡಿಂಗು, ಸರ್ಕಾರಿ ಜಾಗದಲ್ಲಿ ರೋಡಿನ ಮೇಲೆ ಅವ್ನು ಮನೆ ಕಟ್ಟಿದ್ದಾನೆ. ಅದನ್ನ ಯಾರು ಕೇಳೋರಿಲ್ಲ, ಯಾರು ಅದಕ್ಕೆ ತನಿಖೆ ಮಾಡೋರಿಲ್ಲ. ನಾವು ಪಕ್ಕದವ್ರು ಅವತ್ತಿನ ದಿವಸ ನಮ್ಮದು ಸಣ್ಣ ಜಾತಿ ಜನ ಅಂತ ನಾವು ಏನೋ ಅವ್ನು ಕೇಳೋಕ್ಕಾಗಲಿಲ್ಲ.
ಈಗ ನಮ್ಮ ಜಾಗದಲ್ಲಿ ನಾವು ಕಟ್ಕೊಳಕ್ಕೆ ನೀ
ಪ್ರಭಾವಶಾಲಿ ಅವ್ನು ಬೆಳೆದಿದ್ದಾನೆ, ನಾವು ಅವ್ನು ಕೇಳ್ಕೊಂಡು ನಮ್ಮನ್ನ ಸ್ಟೇಷನು ಪೊಲೀಸ್ ಸ್ಟೇಷನ್ ಅದು ಇದು ಅಂತ ಹೊಡಿಸ್ತಾನೆ ಅಂತ ನಾವು ಹೆದರ್ಕೊಂಡು ಏನೂ ಹೋಗ್ನೇ ಇಲ್ಲ. ಇವಾಗ ಅವನು ತಿರುಪನ ನನಗೆ ಬಂದು ಧಮಕಿ ಹಾಕಿ ನನ್ನನ್ನು ನಮ್ಮ ತಾಯಿನೆಲ್ಲ ಎಳೆದಾಡಿ, ನಮ್ಮ ತಾಯಿನೆಲ್ಲ ತಳ್ಳಿ ಇದು ಮಾಡ್ದ.
ನಮ್ಮ ಜಾಗದಲ್ಲಿ.
ಆದರೆ ನಾವು ಬೇಡ, ನಾವು ಏನು ನಿಮ್ಮ ತಂಟೆ ಬರಲ್ಲಪ್ಪ, ನಾವು ಬಿಟ್ಬಿಡು, ನಮಗೇನು ಬೇಡ ಅಂದ್ರೆ ಬೇರೆ ಬೇರೆಯವ್ರ ಕೈಯಿಂದೆಲ್ಲ ಫೋನ್ ಮಾಡಿಸಿ ಅಲ್ಲೆಲ್ಲ ಇದು ಮಾಡ್ದ. ಈಗ ಅವನು ನಮಗೆ ಹಿಂದುಳಿದ ಜಾತಿ ಜನ ಅನ್ನೋ ಲೆಕ್ಕದಲ್ಲಿ ಅವನು ನಾವು ಸಣ್ಣ ಜಾತಿ ಜನ ಅಂತ ಭಾರಿ ಹಿಂಸೆ ಕೊಡ್ತಾನೆ ಒಂದು.
ನಮ್ಗೆ
ಎರಡನೇದಾಗಿ ನಮ್ಮ ಮನೇಲಿ ಇರೋದೇ ನಾವು 4 ಸೀಟು, ನನ್ನ 2 ಮಕ್ಕಳು, ನಮ್ಮ ತಾಯಿ, ನನ್ನ 5 ಜನ ಇದ್ದೀವಿ. 5 ಜನಕ್ಕೆ ಹೊಸಿ ಹಿಂಸೆ ಕೊಡ್ತೀನಿ. ನಾನು ಎಷ್ಟೊತ್ತಿನಾಗಾದ್ರೂ ಭಾರಿ ತೊಂದರೆ ಕೊಡ್ತಾನೆ. ಆದಮೇಲೆ ನೈಟ್ ಹೊತ್ತು ಕಂಪ್ಲೇಂಟ್ ಕೊಟ್ಟು ಎಲ್ಲ ಆದಮೇಲೂ JCB ತರಿಸಿ ಅವನು ನಿಲ್ಲಿಸ್ಕೊಂಡಿದ್ದೆ ನನ್ನ ಅಂಗಡಿ ಮುಂದೆನೇ. ಅವತ್ತೇನು ಹೊಡಿಸ್ಕಿಡಿಸ್ಬಿಟ್ಟನೇನೋ, ನಮ್ಮ ಬೈಕೆ ನಾವು ಒಳಗೆ ಹೋಗಿ ಫೋಟೋ ತಗೊಂಡು ನಾವು ಸುಮ್ಮನಾದ್ವನಿ. ಅಷ್ಟೊತ್ತಿಗೆ JCB ಎಲ್ಲೋ ಹೊಂಟೋಯ್ತು, ಅದನ್ನು ಈಚೆ ಬಂದು ಲೈಟ್ ಹಾಕೊಂಡು ನೋಡಿದ್ಮೇಲೆ ಹೋಯ್ತು ಅದು. ಅದಾದಮೇಲೆ ನಾವು ನೆಕ್ಸ್ಟು ಇವನಿಗೆ ನಾವು ಏನಾಗೈತೆ ನೋಡೋಣ ಅಂದ್ಕೊಂಡು ಆಮೇಲೆ ಬೆಳಿಗ್ಗೆ ತಿರುಪಿ ನಾವು ಅದನ್ನು ನಾಳೆಗೆ ಪಕ್ಕದವ್ರ ಕೈಲಿ ಕಂಪ್ಲೇಂಟ್ ಕೊಡಿಸಿದ್ದಾನೆ. ಅವನದು ಅಕ್ರಮ ಆಗಿದೆ, ನಾ ಕಂಪ್ಲೇಂಟ್ ಕೊಟ್ಟರೆ ಏನು ತೊಂದರೆ ಆದ್ದೇನೋ ಅಂತ ಅವ್ನಿಗೆ ಆ ರೋಡ್ಗೂ ಅವನಿಗೂ ಸಂಬಂಧನೇ ಇಲ್ಲದ ವಿಚಾರಕ್ಕೆ ಭಾರಿ ಬಂದು ಬಂದು ತೊಂದರೆ ಕೊಡ್ತಾಯಿದ್ದಾನೆ. ಆದರೆ ಇದು ನಮಗೆ ಚೀಫ್ ಆಫೀಸರ್ ಮೇಡಮ್ಗೆ ಯಾರ್ಯಾರಿಗೆಲ್ಲ ದೊಡ್ಡ ದೊಡ್ಡ ಮನುಷ್ಯರ ಕೆಲೆಲ್ಲ ಹೇಳ್ಸಿದ್ದಾನೆ, ಜಾರಿ
ಈಗ ಚೀಫ್ ಅವ್ರು ನೋಟಿಸ್ ಜಾರಿ ಮಾಡ್ದೇ ಏಕಾಏಕಿ ಇದು ಹೊಡೆದಾಕ್ತೀವಿ ಅಂತ ಧಮಕಿ ಹಾಕ್ತಾ ಇದ್ದಾರೆ.
ಧಮಕಿ ಹಾಕ್ತಾಯಿದ್ದಾರೆ. ಇದು ದೊಡ್ಡ ದೊಡ್ಡ ಅವರೇ ಕೈವಾಡನೇ ಇದೆ. ನಾನು ನೋಡಿದ್ರೆ ಬಡಪಾಯಿ, ನಾನೇನೋ ಏನು ತಿಳುವಳಿಕೆ ಇಲ್ಲ ಜನ ನಾವು, ನಮಗೇನು ವಿದ್ಯಾಭ್ಯಾಸನೂ ಇಲ್ಲ, ನಮ್ಗೆ ಯಾಕೆ ಇಷ್ಟು ಶಿಕ್ಷೆ ಕೊಡ್ತಾರೆ?
ನಮ್ದು ಅಸಹಾಯಕರು ಅಸಹಾಯಕರು.
ಇನ್ನು ನಮಗೆ ನಾವು 4 ಜನ ಇರೋರಿಗೆ ನಮಗೆ ಬಂದು ಬಂದು ತುಂಬ ಪುಂಡು ಹುಡುಗರು ಕಟ್ಕೊಂಡು ಭಾರಿ ಹಿಂಸೆ ಕೊಡ್ತಾನೆ ನೀ.
ಏನು
ಆಮೇಲೆ ಅವನಿಗೆ ಮಾಡಿರೋದು ಲಾಡ್ಜು ನಾವೇನು ಕೇಳೋಕ್ಕಾಗಲ್ಲ, ಯಾಕೆಂದರೆ ನಾವೇನು ಚಿಕ್ಕ ಜನ, ನಾವೇನು ಕೇಳಿದ್ರು ನಮ್ಮನ್ನ ಬೇರೆ ಬೇರೆ ರೀತಿ ಇದರಲ್ಲಿ ಹಿಂದಿಸ್ತಾನೆ.
ಅಸಹಾಯಕರು
ಆಮೇಲೆ ಎಷ್ಟು ಯಾವುದೇ ಒಂದು ಬರ್ತಡೇ ಪಾರ್ಟಿ ಆಗಲಿ ಯಾವುದೇ ಆಗಲಿ ಪಟಾಕಿ ಹೊಡಿಸೋದು ಅಷ್ಟೊತ್ತು ಇಷ್ಟೊತ್ತು ಅಂದೆ, ಆಮೇಲೆ ತುಂಬ ಹಿಂಸೆ ಕೊಡ್ತಾನೆ ನೀ.
ಡಗ್ಗು ಹೊಡೆದವರು, ಡಗ್ಗು ಮೈಸೂರು.
ಇದಕ್ಕೆ ನೀವು ಒಂದು ನ್ಯಾಯ ನನಗೆ ದೊರಕಿಸ್ಕೊಡ್ಬೇಕು ದಯವಿಟ್ಟು.
ಏನೇ ಹೊಣೆ ಆದರೂ ಅವರೇ ಜವಾಬ್ದಾರಿ.
ಏನೇ ಇದಾದರೂ ನನಗೆ ಇನ್ನೂ ಅವ್ನು ಶಿಕ್ಷೆ ಕೊಡ್ತಾನೆ ಅಂತ ಭಯದಿಂದ ನಾನು ಹೇಳ್ತಾಯಿದ್ದೀನಿ.
ಈ ಥರ ಆದರೆ ಆತ್ಮಹತ್ಯೆ ಮಾಡ್ಕೊತೀವಿ.
ದಯವಿಟ್ಟು ನನಗೆ ಏನಾರ ಒಂದು ಮಾಡಿ, ಒಂದು ನಮ್ಗೆ ಏನಾರ ಅವ್ನು ತೊಂದರೆ ಕೊಟ್ಟರೆ ನಾವಂತೂ 3 ಜನ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ರೆಡಿಯಾಗಿದ್ದೀವಿ. ಅವನೇನಾರು ಬಂದು ನಮಗೆ ನಿಮ್ಗೆ ನಾವು ನ್ಯಾಯ ದೊರಕಿಸ್ಕೊಡ್ತೀರಂತ ನಿಮ್ಮ ಹತ್ರ ಬಂದು ಹೇಳಿದ್ದೀವಿ.
ಏನೇ ಹೊಣೆ ಆದರೂ ಅವರೇ ಜವಾಬ್ದಾರಿ.
ನನಗೆ ಅವರೇ ಜವಾಬ್ದಾರಿ. ಪ್ರವೀಣನೇ ನಮಗೆ ಭಾರಿ ಹಿಂಸೆ ಕೊಡ್ತಾರೆ, ಪ್ರವೀಣನೇ ನಮಗೆ ಹಿಂಸೆ ಕೊಡ್ತಿರೋದಾನೆ. ಅವ್ನು ಏನೇ ಆದರೂ ನಾವು ಬರೆದಿಟ್ಬಿಟ್ಟು ನನ್ನ ಹೆಸರು ನಾವು ಸತ್ತೋಯ್ತೀವಿ, ನಾವಂತೂ ಬದುಕಲ್ಲ, ಅಷ್ಟು ನಮಗೆ ನೋವಿದೇನೆ ಅವನಿಂದ. ನಮ್ಮ ತಾಯಿಗೆಲ್ಲ ಎಳೆದಾಡ್ತಾನೆ, ನಮ್ಮ ಮನೇಲಿ ಹೆಂಗಸರು ಅನ್ನೋದು ಭಯನೇ ಇಲ್ಲ ಅವನಿಗೆ. ಏನು ನೋಡಿ ಬೇಕಾದ್ರೆ ಫೋಟೋ ತೋರಿಸ್ತೀನಿ, ಅವನು ಎಳೆದಾಡಿರೋ ನಮ್ಮ ತಾಯಿನ. ಅವನ್ನ ನಮ್ಮನ್ನ ಮಾಡಿರೋದನ್ನ ಎದುರಿಸ್ತಾ ಇದ್ದಾರೆ. ಈಗ ಉಂಟಿಸೋಕ್ಕೆ ಇದು ಮಾಡ್ತೀನಿ ಅಂತ ಓಡಾಡಿಸ್ತಾವನೆ ಇವನು. ಕೈವಾಡ ಅಂದಿದೆಯಲ್ಲ, ಉಂಟಿಸ್ಲೇಬೇಕು ಇವ್ರು ಕಾಂಪೌಂಡ್ ಹೆಂಗಾರ ಮಾಡಿ ನಾನು ಉಂಟಿಸ್ತಾರೆ, ಇವ್ರಿಗೆ ಅವಮಾನ ಆಯ್ತದೆ.
ಹೆಂಗಾರ ಮಾಡಿ ಈಗ
ಅವಮಾನ ಆದಮೇಲೆ ಇವರು ಇನ್ನು ಯಾವುದೇ ವಿಚಾರಕ್ಕೂ ಬರಲ್ಲ, ನಂದೇ ಎಲ್ಲ ದಬ್ಬಾಳಿಕೆ, ನಂದೇ ನಡೆಯೋದು, ಆ ಭಾವನೆ ಅವನ ಹತ್ರ ತುಂಬಿ ತುಳುಕ್ತೈತೇನೆ. ಈಗ ಕಂಪ್ಲೇಂಟ್ ಕೊಟ್ಟು ಮಾಡೋಂಥ ವಿಚಾರ ಎಲ್ಲ ಆಗಿ ಬಗೆಹರಿದಿದೆ. ತಿರುಪತಿ ಚೀಫ್ ಆಫೀಸರ್ ಮೇಡಮ್ ಅವರೇ ಕೊಟ್ಟಿದ್ದಾರೆ ನಮಗೆ ಎಲ್ಲನೂ ಡಾಕ್ಯುಮೆಂಟ್ಸ್ ಎಲ್ಲ ನಿಮಗೆ ಕರೆಕ್ಟಾಗಿದೆ ಹೋಗಿ ಅಂತ ಕೊಟ್ಟಿದ್ದಾರೆ.
ಟಾರ್ಚರ್. ಹಾಂ,
ತಿರುಪನ ಮತ್ತೆ ಅವ್ನು ಕಂಪ್ಲೇಂಟ್ ತಗೊಂಡು ತಿರುಪನ ಪರಿಶೀಲನೆ ಮಾಡೋಂಥ ವಿಚಾರ ಏನಿದೆ ಅಂತ ನನಗೂ ಗೊತ್ತಿಲ್ಲ.
ಏನಿದೆ?
ನೀ ನಾವು ST ಸಮುದಾಯದವರು, ನಾವು ಏನೂ ತಿಳ್ಕೊಳ್ಳದೆ ಹೋದಂಥ ಜನ, ಅಮಾಯಕರು ನಾವು. ನಮಗೆ ಆ ಜಾಗನ ಏನಾರ ಮಾಡಿ ಹೊಡ್ಕೋಬೇಕು ಅಂತ ತುಂಬ ಕಿರುಕುಳ ಕೊಡ್ತಾಯಿದ್ದಾನೆ.
ಕಿರುಕುಳ.
ಅದಲ್ಲದೆ ಅವನು ನಮ್ಮನ್ನ ಬೇರೆ ರೀತಿಲೆಲ್ಲ ನಿಂದಿಸ್ತಾನೆ, ಹೇಗೆಲ್ಲ ಟಾರ್ಚರ್ ಕೊಡ್ತಾನೆ. ಇದಕ್ಕೆ ನೀವು ನ್ಯಾಯ ದೊರಕಿಸ್ಕೊಡಿ ನಮಗೆ, ನಿಮ್ಮಿಂದ ನಮಗೆ ಒಂದು ನಮ್ಗೆ ಒಳ್ಳೇದು ಮಾಡಿಕೊಡಿ ದಯವಿಟ್ಟು. ನಮ್ಗೆ ಏನಂತಲೇ ಗೊತ್ತಾಗ್ತಿಲ್ಲ. ಅವನಂತೂ ಮೇಲು ಇದು ಅಂದ್ಬಿಟ್ಟು ಅವನು ಭಾರಿ ನಮಗೆ ಹಿಂದುಳಿದ ಜಾತಿ ಜನ ಅಂದ್ಬಿಟ್ಟು ನನಗೆ ST ಸಮುದಾಯದವರಂತೂ ಭಾರಿ ಹಿಂಸೆ ಕೊಡ್ತಾನೆ. ನನಗೆ ಏನು ಮಾಡಬೇಕು ಅಂತಲೂ ಗೊತ್ತಿಲ್ಲ, ನನ್ನ ಕೈಲಿ ಏನು ಆಯ್ತಾನೇ ಇಲ್ಲ.
ನಮ್ಗೆ ಯಾರೂ ಸಹಾಯಕ್ಕಿಲ್ಲ.
ನನಗೆ ಯಾರೂ ನನ್ನ ಸಹಾಯಕ್ಕಿಲ್ಲ. ನೀವೇ ನನಗೆ ಏನಾರು ಒಂದು ನ್ಯಾಯ ದೊರಕಿಸ್ಕೊಡಿ. ನನಗೆ ಮೇಲೆ ಹೋಗೋಕೆ ಅಧಿಕಾರಿಗಳ ಹತ್ರ ನಾವು ಹೋಗಿ ಮಾತಾಡೋಷ್ಟು ನನಗೆ ಇಲ್ಲ.
ನನ್ನ ಜಾಗ ನನಗೆ.
ಆ ಪಾಟ್ ನನ್ನ ಜಾಗ ಉಳಿಸ್ಕೊಡಿ ನನಗೆ. ನಾನು ಇನ್ನೇನು ಬೇಡ ಏನು ನನಗೆ.